ಎಷ್ಟರ ಮಟ್ಟಿಗೆ ಅಂದ್ರೆ ಲವಕುಶರಂತಿದ್ದಂತಹ ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣವರ್ ಇದೀಗ ಕಂಪ್ಲೀಟ್ ಆಗಿ ದೂರ ದೂರ ಆಗಿಬಿಟ್ಟಿದ್ದಾರೆ. ಇದು ಛಿದ್ರ ಛಿದ್ರವಾಗಿ ಬಿಟ್ಟಿದೆ.
ಗಿಡುಗನ ಜೊತೆ ಸೆಣಸುತ ಗಿಣಿ ನರಳಿತು ಪ್ರತಿ ಕ್ಷಣವೂ ಅನುಭವಿಸುತ್ತ ನರ ನರ ನರಕ.
ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Janatha Agent. ನಿನ್ನೆ ದಿವಸದಿಂದ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂತಹ ಒಂದು ವಿಚಾರ, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರ ನಡುವೆ ಏನೋ ಒಂದು ಸ್ಫೋಟ ಸಂಭವಿಸಿದೆ. ಗಿರೀಶ್ ಮಟ್ಟಣ್ಣವರನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ತಿಮರೋಡಿ ನಿವಾಸದಿಂದ ಒದ್ದು ಹೊರಗಡೆ ಹಾಕಿದ್ದಾರೆ. ಗಿರೀಶ್ ಮಟ್ಟಣ್ಣವರು ಮತ್ತು ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಯಾವುದೇ ಸಂಬಂಧ ಇಲ್ಲ, ಅವರ ನಡುವೆ ಒಡಕುಂಟಾಗಿದೆ. ಯಾವ ವಿಚಾರದಲ್ಲಿ ಏನು ಸಂಭವಿಸಿರ್ಬೋದು ಎನ್ನ ಎಲ್ಲ ವಿಚಾರಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಮತ್ತು ಮೀಡಿಯಾಗಳು, ಸ್ಯಾಟಲೈಟ್ ಚಾನೆಲ್ಗಳು ಚರ್ಚೆ ಮಾಡ್ತಾ ಇವೆ. ಒಂದಕ್ಕೊಂದು ಸಂಬಂಧವಿಲ್ಲದಂತಹ ವಿಚಾರಗಳನ್ನು ಎರಡನ್ನು ಸೇರಿಸಿ ಇಲ್ಲಿ ನೋಡಿ ಏನೆಲ್ಲ ಬಿರುಕುಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆಯೋ ಷಡ್ಯಂತ್ರದ ಮುಖಾಂತರ ಹಿಂದಿನಿಂದ ಬಂದು ಏನೆಲ್ಲ ಬಂದು ಮಾಡಿ ಏನೆಲ್ಲ ಪ್ರಯತ್ನಗಳನ್ನು ಮಾಡಿ ಕಣ್ಣ ಮುಂದೆಯೇ ಕೈ ಸುಟ್ಟುಕೊಂಡಿರುವಂತಹ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಚೇಳಗಳಿದ್ದಾರೆ. ಇವಾಗ ದೊಡ್ಡ ಅಂದರೆ ಈ ಒಂದು ಸೌಜನ್ಯ ಹೋರಾಟದಲ್ಲಿ ಎರಡು ಮುನ್ನೆಲೆಯಲ್ಲಿರುವಂತಹ ನಾಯಕರು ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರೇ ಆರಂಭ ಮಾಡಿದರೂ ಕೂಡ ಒಂದು ರೀತಿಯಲ್ಲಿ ಧೈರ್ಯ ತುಂಬಿ ಕಾನೂನಾತ್ಮಕವಾಗಿ ಹಲವಾರು ಬೆಳವಣಿಗೆಗಳನ್ನು ತಂದುಕೊಟ್ಟಂತಹ ಗಿರೀಶ್ ಮಟ್ಟಣ್ಣವರ ನಡುವೆ ಒಂದು ದೊಡ್ಡ ಕಂದಕವನ್ನು ಸೃಷ್ಟಿ ಮಾಡೋಕ್ಕೆ ಹೆಣಿತಾ ಇರುವಂತಹ ದೊಡ್ಡ ಒಂದು ಷಡ್ಯಂತ್ರ. ಯಾವ ರೀತಿಯಲ್ಲಿ ನೋಡಿ ತಿಮರೋಡಿ ನಿವಾಸದಿಂದ ಗಿರೀಶ್ ಮಟ್ಟಣ್ಣವರನ್ನು ಹೊರ ಹಾಕಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಸ್ಪಷ್ಟೀಕರಣ ಕೊಡಲೇಬೇಕು. ಯಾಕಂತಂದರೆ ಎರಡೇ ಎರಡು ದಿವಸಗಳಾಯಿತು ನಾನು ತಿಮರೋಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆ ಒಂದು ನಿವಾಸಕ್ಕೆ ಭೇಟಿ ಕೊಟ್ಟು ಬಂದು, ಆಮೇಲೆ ಸೌಜನ್ಯ ಅವರ ಮನೆಗೂ ಕೂಡ ಭೇಟಿ ಕೊಟ್ಟಿದ್ದೆ. ಸೊ ಆ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಇವತ್ತೋ ನಾಳೆಯೋ ಬಿಡುಗಡೆ ಮಾಡುವಲ್ಲಿದ್ದೇನೆ. ನಮ್ಮ ಜೊತೆ ನಮ್ಮ ಸ್ನೇಹಿತರು ಕೂಡ ಬಂದಿದ್ದರು. ಸೊ ಆ ಒಂದು ಸಂದರ್ಶನದ ವಿಡಿಯೋ ಕೂಡ ಬರ್ತಾ ಇದೆ, ಎಡಿಟಿಂಗ್ ನಡೀತಾ ಇದೆ. ಯಾಕಂತ ಕೇಳಿದರೆ ಹಲವು ಕನ್ಕ್ಲೂಷನ್ಸ್ ಅಂದರೆ ಕೆಲವೊಂದು ಕನ್ಫ್ಯೂಷನ್ಸನ್ನು ಸೃಷ್ಟಿ ಮಾಡಿದಂತಹ ಮಾಧ್ಯಮಗಳಿಗೆ ಅದೇ ನಾಣ್ಯದಲ್ಲಿ ಉತ್ತರ ಕೊಡಬೇಕು. ಏನೆಲ್ಲ ಸುಳ್ಳುಗಳನ್ನು ಬಿಡ್ತಾಯಿದ್ರು ಅದನ್ನು ಆ ಒಂದು ಸುಳ್ಳುಗಳನ್ನು ಯಾವ ಸ್ಥಳದಲ್ಲಿ ನಿಂತುಕೊಂಡು ಅವರು ಸುಳ್ಳು ಬುರುಡೆಗಳನ್ನು ಬಿಟ್ಟಿದ್ರು ಅದೇ ಸ್ಥಳಗಳಲ್ಲಿ ಆ ಒಂದು ಸತ್ಯವನ್ನು ಹೆಕ್ಕಿ ತರಬೇಕು ಅನ್ನುವಂತಹ ಒಂದು ಛಲ ಇರೋ ಕಾರಣದಿಂದ ಪುತ್ತೂರಿಂದ ಬೆಳ್ತಂಗಡಿ, ಧರ್ಮಸ್ಥಳ ಆ ಒಂದು ತಿಮರೋಡಿ ನಿವಾಸಗಳಿಗೆ ಭೇಟಿ ಕೊಟ್ಟು ಅಲ್ಲಿಂದ ಕೆಲವೊಂದು ಸತ್ಯಾಂಶಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರುವವರಿದ್ದೇನೆ. So just wait and see. ಇವತ್ತು ಈ ಒಂದು ವಿಚಾರದಲ್ಲಿ ನಾನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಪ್ರಶ್ನೆ ಮಾಡಿದ್ದೆ. ಗಿರೀಶ್ ಮಟ್ಟಣ್ಣವರು ಯಾಕಾಗಿ ಸೌಜನ್ಯ ನಿವಾಸದ ಪಕ್ಕದಲ್ಲಿರುವಂತಹ ಅವರ ಫ್ಯಾಮಿಲಿಯನೋ ಅವರ ಕುಟುಂಬದ ಮನೆಯಲ್ಲಿದ್ದಾರೆ ಯಾಕೆ ಅಂತ ಕೇಳಿದ್ದೆ. ಏನು ಇಶ್ಯೂ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅದಕ್ಕೆ ಉತ್ತರನೂ ಕೊಟ್ಟಿದ್ದರು. ಅದು ಅಲ್ಲಿಂದ ತನಿಖೆಗೆ ವಿಚಾರಣೆಗೆ ಹೋಗಿ ಬರಲಿಕ್ಕೆ ಸುಲಭ ಆಗುವಂತಹ ಒಂದು ದಾರಿ. ಸೊ ಅದರಿಂದಾಗಿ ಅಲ್ಲಿದ್ದಾರೆ ಅಂತ ಅವರು ಹೇಳ್ಕೊಂಡಿದ್ರು. ಆವಾಗ ನೀವು ಕೇಳ್ಬೋದು, ತಿಮರೋಡಿಯಿಂದ ಬೆಳ್ತಂಗಡಿಗೆ ಇರುವ ದೂರ ಮತ್ತು ಧರ್ಮಸ್ಥಳದಿಂದ ಬೆಳ್ತಂಗಡಿಗೆ ಇರುವ ದೂರ ದೂರ ಅಲ್ವಾ ಅಂತ. ಹೌದು, ಆದರೆ ಬೆಳ್ತಂಗಡಿಯಿಂದ ಈ ಒಂದು SIT ವಿಚಾರಣೆಗೆ ಅಂತ ಯಾರೂ ಹೋಗ್ತಾ ಇಲ್ಲ. ಧರ್ಮಸ್ಥಳದಿಂದ ವಿಠ್ಠಲಗೌಡರು ಈ ಒಂದು ವಿಚಾರಣೆಗೋಸ್ಕರ ಹೋಗ್ತಾ ಇದ್ದಾರೆ. ಸೊ ಅದರಿಂದಾಗಿ ಖರ್ಚು ಕೂಡ ಕಡಿಮೆ ಆಗಲಿ, ಅಂದರೆ ಎಬ್ರಾಡಿಂದ ದುಡ್ಡೇನು ಬರ್ತಾ ಇಲ್ಲ ನಮಗೆ, ಹೋರಾಟಗಾರರಿಗೆ ಹೋರಾಟ ಮಾಡಬೇಕು ಅಂದರೆ ನಮ್ಮ ದುಡ್ಡಲ್ಲೇ ಆಗಬೇಕು. ಸೊ ಖರ್ಚು ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಖರ್ಚು ಕಡಿಮೆ ಮಾಡಿ ಈ ಒಂದು ವಿಚಾರಣೆಗೆ ಹೋಗ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನು ಹೇಳಿದರು. ಮಾಧ್ಯಮ ಇವತ್ತು ಅದನ್ನು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ ಅಂದರೆ, ಗಿರೀಶ್ ಮಟ್ಟಣ್ಣವರನ್ನ ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸದಿಂದ ಹೊರ ಹಾಕಿದ್ದಾರೆ. ಹೇಗೆ ಅಂತ ಕೇಳಿದರೆ, ಸುಜಾತ ಭಟ್ ವಿಚಾರ ನಿಮಗೆ ಗೊತ್ತಿರ್ಬೋದು. ಸುಜಾತ ಭಟ್ ವಿಚಾರದಲ್ಲಿ ಕೆಲವೊಂದು ಕನ್ಫ್ಯೂಷನ್ಸ್ ಬಂದಂಥ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಅವರನ್ನು ಮನೆಯಿಂದ ಹೊರಗಡೆ ಹೋಗಿ ಅಂತ ಹೇಳಿದರು. ಯಾಕಂತಂದರೆ ಇಂತಹ ವಿಚಾರಗಳಲ್ಲಿ ಆರೋಪ ಹೊಂದಿರುವಂತಹ ಏನು ವ್ಯಕ್ತಿಗಳೇನಿದ್ದಾರೆ ಅವರು ಇನ್ಕ್ಲೂಡ್ ಮಾಡೋದು ಸರಿಯಾಗುವುದಿಲ್ಲ. ಸೌಜನ್ಯ ಹೋರಾಟ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೀತಾ ಇರುವಂತಹ ಒಂದು ವಿಚಾರ, ಯಾವುದೇ ದುಷ್ಟಶಕ್ತಿಗಳ ಏನು ಎಡಬಿಡಂಗಿಗಳ ಇನ್ವಾಲ್ವ್ಮೆಂಟ್ ಇಲ್ಲದೆ ನಡೀತಾ ಇರುವಂತಹ ಒಂದು ವಿಚಾರ. ಸೊ ಇದರಲ್ಲಿ ಸ್ಪಷ್ಟವಾಗಿ ನಿಷ್ಪಕ್ಷಪಾತವಾಗಿ ಯಾರಾದರೂ ಇದ್ದರೆ ಮಾತ್ರ ಅವರನ್ನು ಸೇರಿಸಿಕೊಂಡು ಈ ಒಂದು ಹೋರಾಟವನ್ನು ಮುಂದುವರಿಸುವುದು ಮಹೇಶ್ ಶೆಟ್ಟಿ ತಿಮರೋಡಿಯವರ ವಾದ. ಸೊ ಅದರಿಂದಾಗಿ ಅದಕ್ಕೆ ಯಾರೆಲ್ಲ ಮ್ಯಾಚ್ ಆಗೋದಿಲ್ಲ ಅವರನ್ನು ಜೊತೆ ಸೇರಿಸಿಕೊಂಡು ಹೋಗಿ ಯಾವುದೇ ಪ್ರಯೋಜನ ಇಲ್ಲ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗಿರೀಶ್ ಮಟ್ಟಣ್ಣವರ ಜೊತೆ ಯಾವುದೇ ಈ ಒಂದು ಮಾಧ್ಯಮಗಳು ಹೇಳುವ ಹಾಗೆ ಕೋಪ ಅಥವಾ ವೈಷಮ್ಯ ಏನೂ ಇಲ್ಲ. ನಾನು ಕೇಳಿದೆ, ಹೇಗೆ ಗಿರೀಶ್ ಮಟ್ಟಣ್ಣವರು ನಿಮ್ಮ ಆ ಒಂದು ಅಭಿಪ್ರಾಯದಲ್ಲಿ ಹೇಗೆ ಅಂತ. ಒಂದು ಒಳ್ಳೆ ವ್ಯಕ್ತಿ, ಅವರಿಗೆ ಈ ಒಂದು ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಅವರಿಗೆ ಗೊತ್ತಿದೆ, ಈ ಒಂದು ಕಾನೂನು ವ್ಯವಸ್ಥೆ ಬಗ್ಗೆ ಚೆನ್ನಾಗಿ ಗೊತ್ತಿರುವವರು. ಅಂದರೆ ಮನುಷ್ಯರು ಅಂದ ಮೇಲೆ ತಪ್ಪು ಮಾಡೇ ಮಾಡ್ತಾರೆ, ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ಪ್ರಮಾದಗಳು ಆಗುತ್ತೆ. ಅದು ಈ ಒಂದು ಪ್ರಕರಣದಲ್ಲೂ ಕೂಡ ನನ್ನಿಂದಾನೂ ಅವರಿಂದಾನೂ ಇನ್ಯಾರಿಂದಾನೂ ಸಣ್ಣ ಸಣ್ಣ ತಪ್ಪುಗಳು ಆಗುತ್ತೆ. ಅದು ಮನುಷ್ಯ ಅಂದ ಮೇಲೆ ಆಗಬೇಕಾದಂತಹ ಕೆಲವೊಂದು ತಪ್ಪುಗಳು. ಅದರಿಂದಾಗಿ ಏನೋ ಒಂದು ದೊಡ್ಡ ಪರ್ವತಾನೇ ಬಿದ್ದ ಹಾಗೆ ಮಾಡೋದಕ್ಕೆ ಆಗೋದಿಲ್ಲ. ಕೆಲವೊಂದು ಏನು ಹೆಜ್ಜೆಗಳು ಅಂದರೆ ನೋಡಿ, ಇವೆಲ್ಲ ಈ ಒಂದು ಪ್ರಕರಣಗಳು ಮುನ್ನೆಲೆ ಬರಬೇಕು ಅಂದರೆ ಕೆಲವೊಂದು ಇಟ್ಟಂತಹ ಹೆಜ್ಜೆಗಳಲ್ಲಿ ಮೇ ಬಿ ಪ್ರಮಾದಗಳು ಬಂದಿರ್ಬೋದು. ಅವೆಲ್ಲವನ್ನು ಒಂದು ರೀತಿಯಲ್ಲಿ ಏನು ಜೊತೆ ಸೇರಿಸ್ಕೊಂಡು ಹೋಗುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಇವೆಲ್ಲವೂ ನಮ್ಮ ಮನೆ ಮುಂದೆ ಬಂದು ಬೀಳುವಾಗ ಅಥವಾ ಅಧಿಕಾರಿಗಳೆಲ್ಲವೂ ನಮ್ಮ ಮನೆ ಮುಂದೆ ಬಂದು ಬೀಳುವಾಗ ಅದರಿಂದ ಆಗುವಂತಹ ಕೆಲವೊಂದು ಅನಾಹುತಗಳು ಅದು ಆಮೇಲೆ ಎಫೆಕ್ಟ್ ಆಗುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಿರ್ಬೋದು. ಕೆಲವೊಂದು ಬೇಕಾದಂತಹ ವ್ಯಕ್ತಿಗಳನ್ನು ಹತ್ತಿರ ಸೇರಿಸಿ ಬೇಡವಾದಂತಹ ವ್ಯಕ್ತಿಗಳನ್ನು ದೂರ ಹಾಕ್ತಾ ಇರುವಂತಹ ವಿಚಾರದ ಬಗ್ಗೆ. ಸೊ ಗಿರೀಶ್ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯವರ ಮಧ್ಯೆ ಯಾವುದೇ ಪ್ರಶ್ನೆ ಉದ್ಭವಿಸಿ ಇಲ್ಲ. ಯಾಕಂತಂದರೆ ನಿನ್ನೆ ದಿವಸ SIT ಅಧಿಕಾರಿಗಳೊಂದಿಗೆ, ಅಂದರೆ SIT ಕಚೇರಿಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಕೂಡ ಭೇಟಿ ಕೊಟ್ಟಿದ್ದರು. ಒಂದು ಪ್ರಕರಣ ದೂರನ್ನು ದಾಖಲಿಸಿಕೊಳ್ಳೋಕ್ಕೆ, ಅಂದರೆ 10 ಹಲವು ಪ್ರಕರಣಗಳ ಬಗ್ಗೆ ತನಿಖೆ ಮಾಡಬೇಕು ಅಂತ ಮಹೇಶ್ ಶೆಟ್ಟಿ ತಿಮರೋಡಿಯವರು ಕೂಡ ದೂರನ್ನು ಕೊಟ್ಟಿರುವಂಥದ್ದು. ಆ ದೂರನ್ನು ಇದುವರೆಗೂ ಸ್ವೀಕರಿಸಿಲ್ಲ. ಆ ಒಂದು ವಿಚಾರದ ಬಗ್ಗೆ ಗೃಹ ಸಚಿವರು ಕೂಡ ಪ್ರತಿಕ್ರಿಯೆಯನ್ನು ಇವತ್ತು ಕೊಟ್ಟಿದ್ದರು. ಅಂದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟದೇ ಕೇಸ್ ಆಗಿದ್ದಲ್ಲಿ ಅದನ್ನು ಖಂಡಿತವಾಗಿಯೂ ಪ್ರಕರಣವನ್ನು ದಾಖಲಿಸ್ತಾರೆ. ಒಂದು ವೇಳೆ ಈ ಒಂದು ಪ್ರಕರಣವನ್ನು ಹಾದಿ ತಪ್ಪಿಸುವಂತಹ ಪ್ರಯತ್ನಗಳು ಆಗಿದ್ದರೆ ಅದನ್ನು ನಿರ್ಲಕ್ಷಿಸುವಂತಹ ಸಾಧ್ಯತೆಗಳಿವೆ ಅಂತ ಡಾಕ್ಟರ್ ಪರಮೇಶ್ವರ್ ಅವರು ಕೂಡ, ಗೃಹ ಸಚಿವರು ಹೇಳ್ಕೊಂಡಿದ್ದರು. ಸೊ ಆ ಒಂದು ದೂರು ನೀಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಗಿರೀಶ್ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾತಾಡುವಂತಹ ಸನ್ನಿವೇಶಗಳು, ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ್ವು. ಸೊ ಏನು ಊಹಾಪೋಹಗಳು ಮಾಧ್ಯಮಗಳು ಬಿಡ್ತಾ ಇವೆ, ಅವ್ಯಾವು ಸದ್ಯಕ್ಕೆ ಅಂತೂ ನಿಜವಾದಂತಹ ವಿಚಾರಗಳಲ್ಲ. ನೋಡಿ, ಒಂದು ನಮ್ಮ ಮನೆ ಅಂತ ಆಗುವಾಗ, ನನ್ನ ಮನೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಎಲ್ರಿಗೂ ಯಾವತ್ತಿಗೂ ಮುಕ್ತವಾಗಿ ಅವಕಾಶವನ್ನು ಕಲ್ಪಿಸೋಕೆ ಯಾರಿಂದಾದರೂ ಸಾಧ್ಯ ಇದೆಯಾ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಕೆಲವೊಂದು ಸಮಯ ಅಷ್ಟೇ. ಸಮೀರ್ MD ಬಂದರು ಕೆಲವೊಂದಿಷ್ಟು ಸಮಯ, ಸುಜಾತ ಭಟ್ ಬಂದರು ಕೆಲವೊಂದಿಷ್ಟು ಸಮಯ, ಗಿರೀಶ್ ಮಟ್ಟಣ್ಣವರು ಬಂದರು ಕೆಲವೊಂದಿಷ್ಟು ಸಮಯ. ಎಲ್ಲ ದಿವಸ ಒಂದೇ ಮನೆಯಲ್ಲಿ ಉಳ್ಕೊಳ್ಳೋಕ್ಕೆ ಕುಟುಂಬನೂ ಅಲ್ಲ ಅಥವಾ ಮಿತ್ರರು ಅಲ್ಲ, ಏನೂ ಅಲ್ಲ. ಈ ಒಂದು ಹೋರಾಟದಲ್ಲಿ ಒಂದಾಗಿದೆ. ದಿನ ಬೆಳಗಾದರೆ ಮಾಧ್ಯಮಗಳಿಗಂತೂ ಕೆಲಸ ಇಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ವಾರ್ತೆಯನ್ನು ಪ್ರೈಮ್ ಟೈಮಲ್ಲಿ ಹಾಕ್ತಾ ಇರಬೇಕು. ಈ ಒಂದು ವಿಚಾರಗಳನ್ನು ಹಾಕೋಕೆ ಏನಾದರೂ ಒಂದು ವಿಚಾರಗಳು ಬೇಕು. ಇವತ್ತಿನ ವಿಚಾರ ನೋಡಿ, ಇವತ್ತು ಸಮೀರ್ MD video ಬಿಟ್ಟಿದ್ದಾರೆ. ಸೊ ಆ ಒಂದು ವಿಡಿಯೋದ ಬಗ್ಗೆ ಚರ್ಚೆ ನಡೀತಾ ಇರುತ್ತೆ. ಮೇ ಬಿ ಆ ಒಂದು ವಿಡಿಯೋದಲ್ಲಿ ಏನು ಹೇಳಿದಾನೆ ಅದನ್ನು ಯಾವ ರೀತಿಯಲ್ಲಿ ತಿರುಗಿಸ್ಬೋದು, ಯಾವ ರೀತಿಯಲ್ಲಿ ಇನ್ನೊಂದು ಪ್ರಕರಣ ದಾಖಲಿಸುವಂತೆ ಮಾಡ್ಬೋದು ಅನ್ನುವಂತಹ ಆ ಒಂದು ನಿಲುವನ್ನು ತಾಳಿ ಆ ಒಂದು ವಿಚಾರದಲ್ಲಿ ಕೂಡ ಏನಾದರೂ ಒಂದು ಮೇಲು ಕೀಳು ಮಾಡೋಕೆ ನೋಡ್ತಾ ಇರ್ಬೋದು. ಯಾಕಂತಂದರೆ ಈ ಒಂದು ಮೀಡಿಯಾಗಳ ಜೊತೆ ಇರೋನು ಒಬ್ಬ ಕಿರಿಕೀರ್ತಿ, ಇನ್ನೊಬ್ಬ ವಸಂತ ಗಿಳಿಯಾರು, ಇನ್ನೊಬ್ಬ ರಾಕೇಶ್ ಶೆಟ್ಟಿ, ಇನ್ನೊಬ್ಬ ಅಜಿತ್. ಸೊ ಇವೆಲ್ಲ ನಾಮಾರ್ಧ ಪತ್ರಕರ್ತರು ಅನಿಸಿಕೊಂಡವರು ಈ ಒಂದು ಮಾಧ್ಯಮದಲ್ಲಿ ಎಲ್ಲಿಯವರೆಗೆ ಇರ್ತಾರೋ ಅಲ್ಲಿಯವರೆಗೂ ಜನ ಸುಭಿಕ್ಷೆಯಿಂದ ಬಾಳೋಕ್ಕಂತೂ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾಕೆ ಒಂದು ಮಾತನ್ನು ಹೇಳಬೇಕು ಅಂದರೆ, ನೋಡಿ, ಈ ನಮ್ಮ ಯಾರು ವಿಠಲ್ ಗೌಡರ ವಿಚಾರದಲ್ಲಿ ಎಷ್ಟೊಂದು ಅಸಹನೀಯವಾದಂತಹ, ಎಷ್ಟೊಂದು ನೀಚವಾದಂತಹ ಪ್ರವೃತ್ತಿಯನ್ನು ಆರ್ ಕನ್ನಡದವರು ಮಾಡಿದ್ದಾರೆ ನೋಡಿ. ಈ ಒಂದು ಸ್ನೇಹಮಯಿ ಕೃಷ್ಣ ವಿಚಾರದಲ್ಲಿ ಸ್ನೇಹಮಯಿ ಕೃಷ್ಣ ಏನೋ ಒಂದು ಹೇಳಿದರು, ಈ ಒಂದು ಅತ್ಯಾಚಾರವನ್ನು ಮಾಡಿದ್ದು ವಿಠಲ್ ಗೌಡನೇ ಅನ್ನುವಂತಹ ವಿಚಾರವನ್ನು ದಾಖಲೆ ಇದೆ ಅಂತ, ಈ ಒಂದು ವಿಚಾರಕ್ಕೆ ದಾಖಲೆ ಇದೆ ಅಂತ. ಓಕೆ, ಪತ್ರಿಕಾಗೋಷ್ಠಿಯಲ್ಲಿ ಏನೋ ಬೆಳ್ತಂಗಡಿಯಲ್ಲಿ ಹೇಳಿದರು. ನಂತರ ಅವರು ಇವಾಗ ಮೇಯ್ನಾಗಿ ಹೋಗಿರೋದಲ್ಲಿ ಪ್ರಕರಣ ದಾಖಲು ಮಾಡೋಕ್ಕಲ್ಲ, ಆರ್ ಕನ್ನಡದಲ್ಲಿ, TV9ನಲ್ಲಿ, ಪವರ್ TVಯಲ್ಲಿ, ಸುವರ್ಣ ನ್ಯೂಸಲ್ಲಿ ಡಿಬೇಟನ್ನು ತಗೊಳ್ಳೋದು. ಇದು ಬರೀ ನೋಡಿ ಕಾಲಚಕ್ರ ತಿರುಗ್ತಾ ಇದೆ. ಮುಂದಿನ ದಿವಸಗಳಲ್ಲಿ ಈ ಒಂದು ವಿಚಾರದ ಬಗ್ಗೆ ಎಲ್ರಿಗೂ ಸ್ಪಷ್ಟವಾಗಿ ಮಾಹಿತಿಗಳು ಬರಲಿಕ್ಕಿದೆ.
ಏನು SIT ತನಿಖೆ ಆಗ್ತಾ ಇದೆ, SITಗೆ ಎಲ್ಲರೂ ತಮ್ಮ ತಲೆಯನ್ನು ತಗೊಂಡು ಹೋಗಿ ಕೊಡ್ತಾ ಇದ್ದಾರೆ, ತಾವಾಗೇ ಕೊಡ್ತಾ ಇದ್ದಾರೆ. ಇವಾಗ ಗಿರೀಶ್ ಮಟ್ಟಣ್ಣರನ್ನ ಯಾರೂ ಕರೆದಿದ್ದಲ್ಲ, ಅವರಾಗೇ ಹೋಗಿ SITಯಲ್ಲಿ ತಮ್ಮ ದಾಖಲೆಗಳನ್ನು ಕೊಟ್ಟಿರುವಂಥದ್ದು. ಸೊ ಮಾಧ್ಯಮಗಳು ಮಾಡ್ತಾ ಇರುವಂತಹ ಆರೋಪಕ್ಕೆ ಅವರೇ ಪ್ರತ್ಯುತ್ತರವನ್ನು ಕೊಡಬೇಕಾಗಿದೆ, ಇನ್ಯಾರೂ ಕೊಡಬೇಕಾದಂತಹ ಅವಶ್ಯಕತೆ ಇಲ್ಲ. ಅಥವಾ ಮಾಧ್ಯಮಗಳ ಈ ಒಂದು ಎಡಬಿಡಂಗಿತನ ಏನಿದೆ, ಇದಕ್ಕೆ ನಿಜವಾಗಿಯೂ ಕಾನೂನು ಪ್ರಕ್ರಿಯೆ ಆಗಲೇಬೇಕು. ಸೊ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.